ರವೀಂದ್ರನನ್ನು ಅಡಗಿಸಿರುವುದು ನೀವು ಅಂತ ಹೇಳಿ.
ನೋ ನೋಡಿ ಈ ವ್ಯಕ್ತಿ ಬೇರೆ ಪಾಯಿಂಟ್ ಮಾತಾಡ್ತಾ ಇದ್ದಾರೆ.
Riyaz Riyaz I am asking you, writing ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರ, ಒಂದು ಅಕ್ನಾಲೇಜ್ಮೆಂಟ್ ತಗೊಂಡ್ರ ಒಂದು ಅಕ್ನಾಲೇಜ್ಮೆಂಟ್
ಮಾಡ್ಲಿ ಇನ್ವೆಸ್ಟಿಗೇಷನ್, ನಾನು ಹೇಳಿದ್ದೇನಲ್ಲ,
ಏ ಅಜಿತ್ ಅವರೇ, ನಾನು ಮಾತಾಡ್ತಾ ಇದ್ದಂತ ಸಬ್ಜೆಕ್ಟ್ ಅನ್ನ ಡೈವರ್ಟ್ ಮಾಡಬೇಡಿ.
ತಗೊಂಡ್ರ ರವೀಂದ್ರ ಅನ್ನುವಂಥವನ ಕೈವಾಡ ರಿಯಾಜ್ ಕೊಲೆ ಪ್ರಕರಣದಲ್ಲಿದೆ.
ನಾನು ಮಾತ
ರಾ ರವೀಂದ್ರ ಭರತ್ ಶೆಟ್ಟರಿಗೆ ಆಪ್ತ, ಭರತ್ ಶೆಟ್ಟರು ಆತನನ್ನ ಬಚ್ಚಿಟ್ಟಿದ್ದಾರೆ, ಕಾಪಾಡ್ತಾ ಇದ್ದಾರೆ, ಆತನನ್ನ ಬಂಧಿಸಬೇಕು. ಒಂದು ಕಂಪ್ಲೇಂಟ್ ಬರೆದು ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಒಂದು ಅಕ್ನಾಲೇಜ್ಮೆಂಟ್ ತಗೊಂಡ್ರ? This is my question.
ಕೊಲೆಗಾರರನ್ನ ಏ
ನೀವು ಸುಮ್ಮನೆ ಹಿಟ್ ಅಂಡ್ ರನ್
ಒಂದು ನಿಮಿಷ ಒಂದು ನಿಮಿಷ
ನೋಡಿ
ಮಾಡಬೇಡಿ.
ಭರತ್ ಶೆಟ್ರು let
ನಾನು
ನೋಡಿ ಅಜಿತ್
him
ಏನ್ ಮಾತಾಡ್ತಾರೆ
ಅವರೇ, ನಾವು ಇದು acknowledgement ಕೊಡ್ಬೇಕಂತ ಹೇಳಿದ್ರೆ ಭರತ್ ಶೆಟ್ಟಿ ಅವರು ಮೊನ್ನೆಯಿಂದ ಮಾಡಿದಂತ ಎಷ್ಟು ಆರೋಪಗಳಿಗೆ ಅಕ್ನಾಲಜ್ಮೆಂಟ್ ತಗೊಂಡಿದ್ದಾರೆ,
Bharat Shettar
ಯಾವುದಕ್ಕೆ?
ಎಷ್ಟು ಆರೋಪಗಳಿಗೆ ಅಕ್ನಾಲಜ್ಮೆಂಟ್ ತಗೊಂಡಿದ್ದಾರೆ.
ಯಾವುದಕ್ಕೆ, ಯಾವ ಆರೋಪಕ್ಕೆ?
ಬಿಜೆಪಿಯ ಶಾಸಕ ಹರೀಶ್ ಪೂಂಜಾ, ಭರತ್ ಶೆಟ್ಟಿ ಎಷ್ಟು ಆರೋಪಗಳಿಗೆ ಅಕ್ನಾಲಜ್ಮೆಂಟ್ ತಗೊಂಡಿದ್ದಾರೆ.
ಏ ಏ ಕ್ಲಾರಿಟಿಯಲ್ಲಿ ಹೇಳಿ, ನಾನು ನಿಮ್ಗೆ ಉತ್ತರ ಕೊಡ್ತೇನೆ. ಹೇಳಿ ಹೇಳಿ ಹೇಳಿ, ಪ್ರಶ್ನೆ ಅಂತ ನಿಮ್ದು ಹೇಳಿ,
ಅದೆಲ್ಲ ಡಿಬೇಟ್ ಅಲ್ಲಿ ಕೂತು ಮಾತಾಡಬೇಡಿ.
ನೀವು ಪ್ರಶ್ನೆ ಕೇಳಿ ಹೇಳಿ, ಏನು ಹೇಳ್ತೇನೆ ನಾನು.
ನೆಕ್ಸ್ಟ್ ವರ್ಷನ್ ಹೇಳ್ತೇನೆ ಬಿಡಿ, ಮಾತಾಡಕ್ಕೆ ಬಿಡಿ, ಡೈವರ್ಟ್ ಮಾಡಬೇಡಿ.
ಏನು
ಇಂಟ್ರ ಅಲ್ರಿ, ನಾ ಹೇಳೋದು ಬಾಯಿಗೆ ಬಂದಂಗೆ ಮಾತಾಡಬೇಡಿ, ಏನೇನೋ ಮಾತಾಡಬೇಡಿ ಅಂತ.
ನೀವು ಪ್ರಚೋ
ಯಾವುದಕ್ಕೆ ನಾವಿವತ್ತು ನಾವಿವತ್ತು ಕರಾವಳಿ ಹಿಂಗ್ ಕರಾವಳಿಯ ಬಗ್ಗೆ ಕನ್ಸರ್ನ್ ಯಾಕೆ ಆಗ್ತಿರೋದಂದ್ರೆ, ಸಂಜೆ ಏಳು ಗಂಟೆ ನಂತರ ಜನ ಹೊರಗಡೆ ಬರೋದಕ್ಕೆ ಹೆದರುವಂಥ ಪರಿಸ್ಥಿತಿ ಆಗಿದೆ ಅಲ್ಲಿ. ಇಡೀ ರಾಜ್ಯದಲ್ಲಿ ಡೆವಲಪ್ಮೆಂಟ್ನ ಹೈ ಪೊಟೆನ್ಷಿಯಲ್ ಇರುವಂತಹ ಜಿಲ್ಲೆಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಹೊರಗಡೆಯಿಂದ ಬಂದು ಒಂದು ಹತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡೋರು ಯೋಚನೆ ಮಾಡಂಗಾಗಿದೆ.
ಇದನ್ನು ಯಾರು ಸೃಷ್ಟಿಸಿದ್ದಾರೆ?
ಇಲ್ಲಿ ದುಡ್ಡು ಹಾಕಿದ್ರೆ ಏನಾಗತ್ತೆ ನಮ್ಮ ಕತೆ, ಯಾವಾಗ ಏನಿರುತ್ತೋ ಗೊತ್ತಿಲ್ಲ ಅಂತ. ಅಂಥ ಪರಿಸ್ಥಿತಿ ಕರಾವಳಿಗೆ ಬಂದಿರುವಾಗ ಆಡಬೇಕಾದ ಮಾತೇನು? ಇವತ್ತು ನನಗೆ ಶಾಕ್ ಆಯ್ತು ಕಾಂಗ್ರೆಸ್ನವ್ರು ಈ ಡಿಬೇಟಿಗೆ ಬರೋದಿಲ್ಲ ಅಂದಾಗ. ಅರೆ, ಆಡಳಿತ ನಡೆಸ್ತಾ ಇರೋರಿ, ನಿಮ್ಮ ಆಡಳಿತ ಇರುವಾಗ ಒಂದು ಜಿಲ್ಲೆಯ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಜನ ಕೂತ್ಕೊಂಡು ಒಂದು ಹಿಂದೂ ಮರ್ಡರ್ ಆಯ್ತು ಇನ್ನೊಂದು ಮುಸ್ಲಿಂ ಆಗುತ್ತೆ, ಒಂದು ಮುಸ್ಲಿಂ ಮರ್ಡರ್ ಆಯ್ತು ಇನ್ನೊಂದು ಹಿಂದೂ ಆಗುತ್ತೆ ಅಂತ ಲೆಕ್ಕ ಹಾಕಬೇಕಾದ ಪರಿಸ್ಥಿತಿ ಇದೆ ಇವತ್ತು. ಸೋಷಿಯಲ್ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳಲ್ಲಿ ಮುಂದಿನ ಟಾರ್ಗೆಟ್ ಇದು ಅಂತ ಫೋಟೋಗಳು ಬರ್ತಾ ಇದ್ದಾವೆ.
ಅಜಿತ್
ನೆಕ್ಸ್ಟ್ ಟಾರ್ಗೆಟ್ ಇದು, ನೆಕ್ಸ್ಟ್ ಟಾರ್ಗೆಟ್ ಇವನನ್ನು ಹೊಡಿತೀವಿ, ಇವನನ್ನು ಹೊಡಿತೀವಿ ಅಂತ. ನೋಡಿ ಇದನ್ನ ಇನ್ಸ್ಟಾಗ್ರಾಮ್ನ ಪೋಸ್ಟ್ಗಳು, ಮುಂದಿನ ಟಾರ್ಗೆಟ್ ಯಾರು ಅಂತ ಹಾಕ್ತಾ ಇದ್ದಾರೆ. ಭರತ್ ಕಮ್ದೇಲು ಬಜರಂಗ ದಳದ ಮುಖಂಡ, ಈತನನ್ನು ಹೊಡಿತೀವಿ ಅಂತ. ಇದನ್ನ ಲಾ ಅಂಡ್ ಆರ್ಡರ್ ಇರೋ ರಾಜ್ಯ ಅಂತ ಹೇಳೋದಕ್ಕಾಗತ್ತಾ? ಅಥವಾ ಪಾಕಿಸ್ತಾನದ ಕೆಲವು ಪ್ರದೇಶಗಳಲ್ಲಿ ಬೋರ್ಡ್ ಹಾಕಿರ್ತಾರಂತೆ, ಪಾಕಿಸ್ತಾನದ ಕಾನೂನುಗಳು ನೀತಿ ನಿಯಮಗಳು ಇಲ್ಲಿ ಅನ್ವಯ ಆಗೋದಿಲ್ಲ ಅಂತ.
ಅಜಿತ್ ಅವರೇ
ಹಾಗೆ ದಕ್ಷಿಣ ಕನ್ನಡದಲ್ಲಿ ಏನಾದ್ರು ಬೋರ್ಡ್ ಹಾಕ್ಬೇಕಾ?
ಅಜಿತ್ ಅವರೇ ಅಜಿತ್ ಅವರೇ ಇಲ್ಲಿ ಒಬ್ಬ ರೌಡಿ ಶೀಟರ್ ಕೊಲೆ ಆಗಿದ್ದು, ಎರಡು ಅಮಾಯಕರ ಕೊಲೆ ಆಗಿದ್ದು, ಎರಡು ಅಮಾಯಕರ ಕೊಲೆ ಆಗಿದ್ದು, ಒಬ್ಬ ರೌಡಿ ಶೀಟರ್ ಕೊಲೆ ಆಗಿದ್ದು, ಗೊತ್ತಾಯ್ತಲ್ಲ?
ಒನ್ ಮಿನಿಟ್ ಒನ್ ಮಿನಿಟ್ ನೋಡಿ,
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಕೊಲೆಗಳನ್ನು ನಡೆಸಿಕೊಂಡು
ಅಂದ್ರೆ ಅಂದ್ರೆ what do you mean to say Riyaz?
ನಿಮ್ದು ಸುಹಾಸ್ ಕೊಲೆ ಏನಾಗಿದೆ, ನೀವು ಅದು ಸರಿ ಅಂತ ಹೇಳ್ತೀರಾ?
ಬರ್ತಾ ಇರುವುದು ಬಿಜೆಪಿ.
ಸುಹಾಸ್ ಕೊಲೆ ಏನಾಗಿದೆ ಅದು ಸರಿಯಾ? ನಾನು ಯಾರು ಎಲ್ಲ ಕೊಲೆ ತಪ್ಪಂತ ನಾನು ಹೇಳ್ತಾ
ರೌಡಿ ಶೀಟರ್ಗಳು ಮತ್ತು ರೌಡಿ ಶೀಟರ್ಗಳ ನಡುವೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಇದ್ದೇನೆ.
ನಡೆದಂತ ಕಾಳಗರಿಯದು.
ನಿಮಿಷ.
ಸುಹಾಸ್ ಶೆಟ್ಟಿಯ ಕೊಲೆ ಸರಿ ಅಂತ ಹೇಳ್ತಾ ಇದ್ದೀರಾ ನೀವು?
ಅಲ್ಲ ಅಲ್ಲ ರಿಯಾಜ್ ರಿಯಾಜ್ ರೌಡಿ ಶೀಟರ್ಗಳ ಕೊಲೆ ಆಗ್ಬೋದಾ? ಹಂಗಿದ್ರೆ ರೌಡಿ ಶೀಟರ್ಗಳ ಕೊಲೆ ಮಾಡ್ಬೋದಾ?
ಅಜಿತ್ ಅವರೇ, ರೌಡಿ ಶೀಟರ್ ಕೊಲೆಯನ್ನು ಮತ್ತು ಅಮಾಯಕರ ಕೊಲೆಯನ್ನು ಒಂದೇ ರೀತಿ ನೀವು
ಆಯ್ತ್ರಿ, ನಾನು ಒಂದೇ
ಒಂದು ಮಿನಿಟ್
ನಿರೂಪಿಸಬೇಡಿ ಅಷ್ಟೇ.
ಒಂದು ನಿಮಿಷ ಒಂದೇ ನಿಮಿಷ ನಾನು ಹೇಳ್ತಾ ಇರೋದಿಷ್ಟೇ.
ಒಂದು ಮಿನಿಟ್
ಬೆಂಗಳೂರಿನಲ್ಲಿ ಕಾವೇರಿ ಹೋರಾಟ ಮಾಡಿದವ್ರ ಮೇಲೂ ರೌಡಿ ಶೀಟ್ಗಳಿದಾವೆ, ಮಾಡ್ಬೋದು ಅವ್ರ ಮರ್ಡರ್ಗಳನ್ನ? ಕಾವೇರಿ ಹೋರಾಟ, ಕಾವೇರಿ ನೀರಿಗಾಗಿ ಬಸ್ ಬಸ್ ನಿಲ್ಲಿಸಿದವರಿಗೆ, ರೇ ಟ್ರೈನ್ ನಿಲ್ಲಿಸಿದವ್ರ ಮೇಲೆ ರೌಡಿ ಶೀಟ್ಗಳಿದಾವೆ, ಕೊಲ್ಬೋದಾ?
ಸರ್, ಇವರ ಕೀರ್ತಿ ಮತ್ತು ಫಾಸಿಲ್ ಅನ್ನು ಕೊಲೆ ಮಾಡಿದವ ಸುಹಾಸ್ ಶೆಟ್ಟಿ ಸುಹಾಸ್ ಶೆಟ್ಟಿ ಕೀರ್ತಿ ಮತ್ತು ಫಾಸಿಲ್ ಅನ್ನು ಕೊಲೆ ಮಾಡಿದಂತ ರೌಡಿ ಶೀಟರ್ ಅಶ್ ರಹೀಂ ಮತ್ತು ಅಶ್ರಫ್ ಅಮಾಯಕರು.
one minute one minute ದೀಪಕ್ ರಾವ್ ಕೊಲೆ, ನನ್ನ ಕ್ಷೇತ್ರದ ಹುಡುಗ ದೀಪಕ್ ರಾವ್ ಕೊಲೆ ಆಗಿದೆ, ಅವ ಮಾಡಿದ ತಪ್ಪೇನು? ಪ್ರಶಾಂತ್ ಪೂಜಾರಿ ಮೂಡ್ಬೆದ್ರೆಯಲ್ಲಿ ಕೊಲೆ ಆಯ್ತು, ಅವ ಮಾಡಿದ ತಪ್ಪೇನು?
ಆ
ಪ್ರವೀಣ್ ನೆಟ್ಟಾರ್ ಕೊಲೆ ಮಾಡಿದ್ರಿ, ಅವ ಮಾಡಿದ ತಪ್ಪೇನು? ರಾಜು ಮೊಗೇರ ಮೀನ್ ಹಿಡಲಿಕ್ಕೆ ಹೋಗುವಾಗ ಖಾಲಿ ಕುಂಕುಮ ಹಾಕಿದ ಅನ್ನೋಂಥ ಕಾರಣಕ್ಕಾಗಿ ಕೊಲೆ ಮಾಡಿದ್ರು, ಅವನ್ ತಪ್ಪೇನು? ಉಳ್ಳಾಲದಲ್ಲಿ ಶೆಟ್ಟಿಗಾರರನ್ನ ರಿಕ್ಷಾ ಚಾಲಕ ಒಬ್ಬನನ್ನ ರಿಕ್ಷಾ ಬೇಕಂತ ಕರ್ಕೊಂಡು ಹೋಗಿ ಮರ್ಡರ್ ಮಾಡಿದ್ರು, ಅವನ್ ತಪ್ಪೇನು?
ಇಪ್ಪ ಭರತ್ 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 ಶೆಟ್ಟಿ
ನೀವು ಸಮರ್ಥಿಸ್ತೀರ ಮರ್ಡ್ರನ್ನ?
ಭರತ್ ಶೆಟ್ಟಿ ಭರತ್ ಶೆಟ್ಟಿ ಲೆಕ್ಕ ಹಾಕಿದ್ರೆ ಭರತ್ ಶೆಟ್ಟಿ ಲೆಕ್ಕ ಹಾಕಿದ್ರೆ ಮುಸಲ್ಮಾನರ ಕೊಲೆನೆ.
ಯಾವ ಕೊಲೆ ಸಹ ಸರಿಯಲ್ಲ, ಯಾವ ಕೊಲೆ ಸಹ ಸರಿಯಲ್ಲ, ನೆನ್ಪಿಡಿ ಅದನ್ನ.
ಅಶ್ರಫ್ ಕಲಾಯಿ ಅಶ್ರಫ್ ಕಲಾಯಿ ತಪ್ಪೇನು?
ಯಾ ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಎಲ್ಲ ಕೊಲೆ ತಪ್ಪು.
ಅಶ್ರಫ್ ಕಲಾಯಿ ತಪ್ಪೇನು? ಬಶೀರ್ ಅವರ ತಪ್ಪೇನು?
ನೀವು ಹೇಳಿ ನೋಡುವ ಎಲ್ಲ ಕೊಲೆ ತಪ್ಪಂತ.
ಕೊಲೆ ಈ ಎಲ್ಲ ಕೊಲೆ ಮಾಡಿಸಿದ್ದು ನೀವೇ ಅಲ್ವಾ?
ನೀವು ಅಮಾಯಕ ರೌಡಿ ಶೀಟರ್ ಮತ್ತೊಂದೊಂದು ಹೇಳ್ತಾ ಇದ್ದೀರಿ.
ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ
ನಿಮ್ಮವ್ರೇನ್ ಕಮ್ಮಿ ಭಾಷಣ ಮಾಡಿದ್ರ? ನಿಮ್ ಭಾಷಣ ಕೇಳಿಸ್ಬೇ, ವಿಡಿಯೋ ವಿಡಿಯೋ ತೋರಿಸ್ತೇನೆ ಬೇಕಾದ್ರೆ.
ಭರತ್ರವರೇ ಭರತ್ರವರೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ
ಬಾಯಿ ಬಂದಾಗೆ ಮಾತಾಡ್ತೀರಿ ನೀವು ಸ್ಟೇಜ್ ಅಲ್ಲಿ ಕೂತ್ಕೊಂಡು.
ಏ ಭರತ್ರವ್ರೆ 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 ದಕ್ಷಿಣ ಭರತ್ರವ್ರೆ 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 ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಲೆಯನ್ನು ಆರಂಭಿಸಿದವರು ನೀವು, ಕೊಲೆಗಳನ್ನು ಆರಂಭಿಸಿದವರು ನೀವು.
ನಿಮ್ಮವರು ನಿಮ್ ಭಾಷಣ ಕೇಳಲಿಲ್ಲ ನಿಮ್ಮವರು. ಹೇಳಿ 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 ಕೇಳ್ತೇನೆ. ನೀವು ಸುಮ್ಮನೆ ಗೊತ್ತಿಲ್ಲ
ನೀವು ಮೊನ್ನೆ ಎಂ ಎಲ್ ಎ
ಯಾವ ಕೊಲೆಯ ಮೂಲಕ?
ಹಿಸ್ಟ್ರಿ ಎಲ್ಲ ಹೇಳ್ಬೇಡಿ, ನಿಮ್ಗೆ
ಆಗಿದ್ದೀರಿ, ಸುರತ್ಕಲ್ ಎಂ
ಯಾವ ಕೊಲೆಯ ಮೂಲಕ
ಗೊತ್ತಿಲ್ಲ.
ಎಲ್ ಎ ಇದೆ.
ನೀವು ಮೊನ್ನೆ ಮೊನ್ನೆ ಬಂದದ್ದು ಇದೆಲ್ಲ ತುಂಬಾ ಹಿಂದಿಂದ ಆಗ್ತಾ ಇದೆ, ನೀವು ಬಿಡಿ, ಸುಮ್ಮನೆ ಬಿಡಿ.
ಎಷ್ಟು ಕೊಲೆ ಮಾಡಿದ್ದೀರಿ? ಎಷ್ಟು ಕೊಲೆ ಮಾಡಿದ್ದೀರಿ ಭರತ್ ಅವರೇ?
ಅಲ್ಲಿ ಗೊತ್ತಿ ಗೊತ್ತಿದ್ದ ವಿಷಯ ಮಾತಾಡಿ,
ನೀವು ಮೊನ್ನೆ ಬಂದದ್ದು ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ನೀವು ಎಷ್ಟು ಕೊಲೆ ಮಾಡಿದ್ದೀರಿ?
ಗೊತ್ತಿದ್ದ ವಿಷಯ ಮಾತಾಡ್ರಿ.
ಎಷ್ಟು ಕೊಲೆ ಮಾಡಿದ್ದೀರಿ ಭರತ್ ಅವರೇ?
ಹಿಸ್ಟ್ರಿಗೆ ಹೋದ್ರೆ ನಾನು ಹೇಳ್ತೇನೆ.
ಬಂದೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.